ಉತ್ತರ ಬರಲಿ, ಉತ್ತರ ಕರೆಕ್ಟ್ ಬರಲಿ, ಎಲ್ಲ ಕರೆಕ್ಟ್ ಆಗಿ ಕೇಳಿ, ಕಿವಿ
ಈಗ ಅಧ್ಯಕ್ಷ, ಅಧ್ಯಕ್ಷ, ಈಗ ತುರುವೇಕೆರೆ ತುರುವೆ ಈಗ ಅವ್ರು ಎಷ್ಟೆಷ್ಟು ಮಾತಾಡೋಕ್ಕೂ ಎಲ್ಲ ಅವಕಾಶ ಕೊಟ್ಟಿರ್ಬೇಕಾದ್ರೆ ಇನ್ನ ಬೇಕಾದ್ರೆ ಮಾತಾಡಿ ಅವಕಾಶ ಕೊಡ್ತೀನಿ, ನಂದೇನು ಅಭ್ಯಂತರ ಇಲ್ಲ.
ಮೈಕ್ ಹಾಕಿ ಎಲ್ಲರೂ ಕೂಡ
I am ready to yield. ಅಧ್ಯಕ್ಷೆ, ನಾವು ಈ ದೇಶದ ಬಡ ಜನತೆಗೆ, ತಾಯಂದಿರಿಗೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ಲಿ, ದೇವಸ್ಥಾನಕ್ಕೆ ಹೋಗ್ಲಿ, ನಂಟಸ್ತಾನ ಮಾಡ್ಲಿ ಅಂತೇಳಿ ಅವಕಾಶ ಮಾಡಿಕೊಟ್ಟು, ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಶಕ್ತಿ, ಕುಟುಂಬ ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಆ ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು ಅಂತೇಳಿ ಎರಡ್ ಸಾವಿರ ರೂಪಾಯಿ ಕೊಟ್ಟು, ಯುವಕರಿಗೆ ಅವಕಾಶ ಮಾಡಿಕೊಟ್ಟು, ಎಲ್ಲ ಈ ರೀತಿ ಐದು ಗ್ಯಾರಂಟಿಗಳು ಕೊಟ್ಟಿದ್ದೇವೆ. ಅವ್ರಿಗೆ ಏನಾಗಿದೆ ಅಂದ್ರೆ, ನಾವೆಲ್ಲರೂ ಏನಾರು ಮಾಡಿ ಎದುರಿಸೋಣ ಅಂತ ಪ್ರಯತ್ನ ಪಟ್ರು. At any point of time ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಎಲ್ಲಿವರೆಗೂ ಇರ್ತದೋ ಈ ಗ್ಯಾರಂಟಿನ ನಾವು ಯಾವ ಕಾರಣಕ್ಕೂ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. This is my commitment.
ಅವರ ಪ್ರಶ್ನೆಗೊಂದು ಉತ್ತರ ಬರಲಿ.
ಒಂದು ನಂಬರ್ ಒನ್. ನಂಬರ್ ಟು,
ಆಯ್ತು,
ಅಲ್ಲ ಅಲ್ಲ
ಏ ಸ್ವಲ್ಪ
ಬರ್ತಾರೆ ಸುನಿಲ್,
ಸರ್, ನಿಲ್ಲಿಸ್ಲಿಕ್ಕೆ ನಾವು ಬಿಡಲ್ಲ ನಿಮಗೆ.
ಆ
ಸುನಿಲ್
ನಿಲ್ಲಿಸ್
ನೀವು ಮಾತು ಕೊಟ್ಬಿಟ್ಟಿವ್ರೆ.
ಅಲ್ಲ
ಒಂದ್ ಕಡೆ ನಿಲ್ಸಕ್ ಬಿಡಲ್ಲ ಅಂತಾರೆ ವಿರೋಧ ಪಕ್ಷ ನಾಯಕರು, ಒಂದ್ ಕಡೆ ಡೆಲ್ಲಿಯಲ್ಲಿ ಎಲ್ಲೋಯ್ತು ಹಿಂಗ್ ಆಗ್ತದೆ ಅಂತ ಅವ್ರು ಹೇಳ್ತಾರೆ.
ಕಮಿಟ್ಮೆಂಟ್ ಮಾಡಿದಿರಿ, ಮಾಡ್ಲೇಬೇಕು. ಇದು ಕಮಿಟ್ಮೆಂಟ್ ಮಾಡಿದಿರಿ, ಮಾಡ್ಲೇಬೇಕು.
ಇದನ್ನ ಕೇಳಿ, ಇದನ್ನ ಕೇಳಕ ನಾವು ಸ್ವಾಗತ.
ನಾವೇ.
ಉತ್ತರ ಬರ್ಲಿ ಮಾರ್ರೆ, ಉತ್ತರ ಬರ್ಲಿ, ಉತ್ತರ ಬರ್ಲಿ, ಆಯ್ತು, ಉತ್ತರ ಬರ್ಲಿ.
ಗ್ಯಾರಂಟಿ ಸ್ಕೀಮು ಸರಿ ಇಲ್ಲ ಅಂತ ಹೇಳಿದರು.
ಯಾಕೆ ಚವನ್ ಅವರು ಯಾಕೆ ಹಾಗೆ ನಿಂತು
ನರೇಂದ್ರ ಸ್ವಾಮಿ ಎದ್ದೇಳ್ರಿ, ನರೇಂದ್ರ ಸ್ವಾಮಿ.
ಅಧ್ಯಕ್ಷ,
ಉತ್ತರ ಬರ್ಲಿ.
ಕಮಿಟಿ ಬಗ್ಗೆ ಉತ್ತರ ಕೊಡ್ರಿ.
ಒಂದ್ ನಿಮಿಷ ಅಧ್ಯಕ್ಷ,
ಬಸಂತಪ್ಪ, ಏನಾಗಿದೆ ನಿಮ್ಗೆಲ್ಲ? ಬಿಲ್ಲಲ್ಲಿ ಒಬ್ರು ಮಾತಾಡುದಿಲ್ಲ.
ಅಧ್ಯಕ್ಷ, ಇವರೆಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಮಾತಾಡ್ತಾರೆ ನೋಡಿದ್ರೆ ಡಿ ವಿ ಜಿದ ಒಂದು ಮಾತು ನನಗೆ ನೆನಪು ಬರ್ತದೆ. ಏನ್ ಹೇಳ್ತಾರೆ ಅಂದ್ರೆ, ಎದ್ದೆದ್ದು ಬೀಳುತ್ತಿಹೆ ಗುದ್ದಾಡಿ ಸೋಲುತ್ತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ, ಜಗವೆಂದು ಉದ್ಧರಿಸುತ್ತೆ ಎನ್ನುತ್ತಿವೆ ಸಕನೆ, ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ, ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ ಅಂತ. ಹಂಗೆ ನಾವು ಮಾಡಿದಂತ ಕಾರ್ಯಕ್ರಮನ ನೋಡ್ಕೊಂಡು ಆಗದೆ ಈ ತರ ಏನಾರು ಮಾಡಿ ಅಧ್ಯಕ್ಷ ಸ್ಥಾನ ಅಲ್ಲ ರೀ, ಒಬ್ಬ ಕಾರ್ಯಕರ್ತನಿಗೆ ಈ ಐವತ್ತೆರಡು ಸಾವಿರ.
ಈಗ ಉತ್ತರ ಬರ್ಲಿ.